ಬಾನಲ್ಲೂ ನೀನೇ.
ಬಾವಲ್ಲು ನೀನೇ.
ಬಾನಲ್ಲೂ ನೀನೇ.
ಬಾನಲ್ಲು ನೀನೇ.
ಅಂದರೆ ದೇವ್ರ ಹತ್ರ ಹೇಳ್ದಂಗೆ, ದೇವರೇ, ಬಾನು ಅಂದ್ರೆ ಆಕಾಶ, ಆಕಾಶದಲ್ಲಿ ಎಲ್ಲ ಬದಿಗೆ ನೀನೇ ಇದ್ದೇಳಿ. ಭುವಿಯಲ್ಲೂ ನೀನೇ.
ಭೂಮಿಯಲ್ಲೂ ನೀನೇ.
ಭೂಮಿ ಮೇಲೂ ಇದ್ದೆ ನೀನೋಳೆ. ಎಲ್ಲೆಲ್ಲೂ ನೀನೇ.
ಎಲ್ಲೆಲ್ಲೂ ನೀನೇ.
ಅಂದರೆ
ಎಲ್ಲ ಬದಿಗೂ ಇರ್ತೆ ಹೇಳಿ.
Very good. ನನ್ನಲ್ಲೂ ನೀನೇ.
ನನ್ನಲ್ಲೂ ನೀನೇ.
ಅಂದರೆ
ನೀನು ನನ್ನಲ್ಲೂ ಇದ್ದೆ ಹೇಳಿ.
Very good. ತಿಳತ್ತಾ? ಕಡೆಗೆ ಮುಂದೆ ಹೇಳ್ತಾ, ಜೊತೆಗಿರಲು ನೀನು.
ಜೊತೆಗಿರಲು ನೀನು.
ಭಯ ಪಡೆನು ನಾನು.
ಭಯ ಪಡಲು ನಾನು.
ನೀ ನನ್ನ ಜೊತೆಗಿದ್ರೆ ದೇವ್ರೇ, ನನಗೇನೂ ಟೆನ್ಷನ್ ಇಲ್ಲ ಹೇಳಿ, ನೀ ನನ್ನ ನೋಡ್ಕತ್ತೇಳಿ. ತಿಳತ್ತಾ? ನನ್ನಲ್ಲೂ ನೀನೇ.
ನನ್ನಲ್ಲೂ ನೀನೇ.
ಅಷ್ಟೇ ವಿಷಯ.